ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಇದೇ ಸಾಲಿನ, ಅಂದರೆ ಇದೇ ವರ್ಷದಲ್ಲಿ ಅಕ್ಟೋಬರ್ ನವಂಬರ್ ಮಂತಲ್ಲಿ ನಿಮಗೆ ವಿವಿಧ ಒಂದು ಇಲಾಖೆ, ನಿಗಮ ಅಥವಾ ಮಂಡಳಿಗಳಲ್ಲಿ ಖಾಲಿ ಇರುವಂಥ ವಿವಿಧ ಒಂದು ಹುದ್ದೆಗಳಾದಂಥ F D A, F D A cum clerk or revenue inspector, S D A ಮತ್ತು ಇನ್ನಿತರ ಅಧಿಕಾರ ಅಥವಾ ಅಧಿಕಾರಿ ಅಥವಾ ಗ್ರೂಪ್ ಬಿ, ಗ್ರೂಪ್ ಸಿ ಈ ಒಂದು ಹುದ್ದೆಗಳಿಗೆ ಈ ಒಂದು ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನ ಮಾಡಿದರು. ಸೊ ಇದೀಗ ನಮಗೆ ಬಂದಂಥ ಒಂದು ಮಾಹಿತಿ ಏನಪ್ಪ ಅಂದ್ರೆ, ಈ ಒಟ್ಟಾರೆಯಾಗಿ ಏಳ್ನೂರ ಎಂಟು ಏಳ್ನೂರ ಎಂಟು ಈ ಒಂದು ಹುದ್ದೆಗಳಿಗೆ ಇಲ್ಲಿಯವರೆಗೆ ಸ್ವೀಕೃತವಾಗಿರುವಂಥ ಅರ್ಜಿಗಳ ಸಂಖ್ಯೆ ಎಷ್ಟು ಅಂದರೆ, ಈಗ ಪ್ರತಿಯೊಂದು ಇಲಾಖೆಯಿಂದ, ಅಂದರೆ ಈಗ ಫಾರ್ ಎಕ್ಸಾಂಪಲ್ಲು ಒಂದು ಶಿಕ್ಷಣ ಇಲಾಖೆ ಆಗಲಿ ಅಥವಾ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಥವಾ ಇನ್ನಿತರ ಕೃಷಿ ಇಲಾಖೆ, Karnataka Soaps and deter Detergent Limited, Rajiv Gandhi ಆರೋಗ್ಯ ಮತ್ತು ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಓಕೆ, ಹಾಗೂ ಇನ್ನಿತರ ಒಂದು ಹುದ್ದೆಗಳಾದ ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಹಾಗೂ ಈ ಬೆಂಗಳೂರಿನ ಒಂದು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಖಾಲಿ ಇರುವಂಥ ಈ ಒಂದು ಹುದ್ದೆಗಳಿಗೆ ಎಷ್ಟು ಅರ್ಜಿಗಳನ್ನು ಆಹ್ವಾನ ಮಾಡಿದ್ದಾರೆ ಅಂದೇ ಅಂದರೆ, ಇಲ್ಲಿ ಪ್ರತಿಯೊಂದು ಹುದ್ದೆಯ ಅನುಗುಣವಾಗಿ ಎಷ್ಟು ಒಂದು ಹುದ್ದೆಗಳು ಸ್ವೀಕೃತವಾಗಿದ್ದಾವ ಅಂತ ಇಲ್ಲಿ ನೋಡುವ ಸಮಯ. ಇಲ್ಲಿ ಮೊದಲನೇದಾಗಿ ನಾವು ನೋಡ್ಬೋದು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಮೊದಲನೇ ಹುದ್ದೆ ಯಾವುದು? ಪ್ರಥಮ ದರ್ಜೆ ಸಹಾಯಕರು ಅಥವಾ ನಾವು ಇದಕ್ಕೆ ಪ್ರಥಮ ದರ್ಜೆ ಕೋರ್ಟ್ ಕ್ಲರ್ಕ್ ಅಂತ ಕರಿತೀವಿ, ಅಥವಾ ಸಿಂಪಲಾಗಿ ಹೇಳ್ಬೇಕಂದ್ರೆ F D A or revenue inspector. ನೋಡಿ, ಇಲ್ಲಿ ಐದು ಹುದ್ದೆಗಳಿಗೆ, ಐದು ಹುದ್ದೆಗಳದಾವ. ಈ ಐದು ಹುದ್ದೆಗಳಿಗೆ ಅರವತ್ತೊಂದು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಅರ್ಜಿಗಳು. ನೋಡಿ, ಅಂದರೆ ಪ್ರತಿಯೊಂದು ಹುದ್ದೆಗೆ ಎಷ್ಟು? ಟ್ವೆಲ್ವ್ ತೌಸಂಡ್ ಸಮಥಿಂಗ್. ಒಂದು ಹುದ್ದೆಗೆ ಹನ್ನೆರಡು ಸಾವಿರ ಒಂದು ಅರ್ಜಿಗಳಲ್ಲಿ ಫೈಟ್ ಆಗ್ತವೆ. ಓಕೆ, ಆಮೇಲೆ ಸೆಕೆಂಡಾಗಿ ಸೆಕೆಂಡ್ ಯಾವುದು? ದ್ವಿತೀಯ ದರ್ಜೆ ಸಹಾಯಕರು, ಇಪ್ಪತ್ತು ಹುದ್ದೆಗಳಿಗೆ ತೊಂಬತ್ತೆರಡು ಸಾವಿರ ತೊಂಬತ್ತೆರಡು ಸಾವಿರ ಆರುನೂರ ಎಪ್ಪತ್ತ್ಮೂರು. ನೆಕ್ಸ್ಟ್ ಕಿರಿಯ ಅಧಿಕಾರಿ, ಅದರಲ್ಲಿ ಗುಣ ಮತ್ತು ಆಶ್ವಾಸನೆ ಅಂತ ಬರುತ್ತಾ, ಒಂದು ಹುದ್ದೆಗೆ ಎರಡು ಸಾವಿರದ ಎಂಬತ್ತಾರು. ನೆಕ್ಸ್ಟ್ ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ, ಎರಡು ಹುದ್ದೆಗೆ ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತು.
ಅರ್ಥ ಆಯ್ತಾ? ಸೊ ಈ ಎಲ್ಲ ಅರ್ಜಿಗಳನ್ನು ನೋಡಿ, ಈ ಎಲ್ಲ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಲಾವಕಾಶವನ್ನು ನೀಡಿದರು. ಅರ್ಥ ಆಯ್ತಾ? ಫೀಯನ್ನು, ನಿಮ್ಮ ಒಂದು ಶುಲ್ಕವನ್ನು ಪಾವತಿ ಮಾಡಲಿಕ್ಕೆ ಇಪ್ಪತ್ತಾರು ನವಂಬರ್ವರೆಗೆ ಒಂದು ಕಾಲಾವಕಾಶ ಇತ್ತು. ಸೊ ಇದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇತ್ತು. ಸೊ ಈ ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟಲ್ಲಿ ಏನಿದೆ, ಈ ಕಿರಿಯ ಅಧಿಕಾರಿ ಆಗಲಿ, ಓಕೆ, ಅದರಲ್ಲಿ ಕಿರಿಯ ಅಧಿಕಾರಿಯಲ್ಲಿ ವಿವಿಧ ಒಂದು ಏನದವಪ್ಪ ಡಿಪಾರ್ಟ್ಮೆಂಟು, ಗುಣ ಮತ್ತು ಆಶ್ವಾಸನೆ ಟೂ ತೌಸಂಡ್ ಏಯ್ಟಿ ಸಿಕ್ಸ್, ಗುಣ ಉತ್ಪಾದನೆ ಮತ್ತು ನಿರ್ವಹಣೆ nine thousand seven hundred twenty. ಅದರಲ್ಲಿ ಸಾಮಗ್ರಿ ಅಥವಾ ಉಗ್ರಾಣ ವಿಭಾಗ ಒಂದು ಹುದ್ದೆಗೆ ಏಳು ಸಾವಿರದ ನಾಲ್ಕುನೂರ ಅರವತ್ತಾರು. ಆಮೇಲೆ ಮಾರುಕಟ್ಟೆಯಲ್ಲಿ ಸಾವಿರದ ಏಳ್ನೂರ ಇಪ್ಪತ್ತು. ನೆಕ್ಸ್ಟ್ ಮಾರಾಟ ಪ್ರತಿನಿಧಿ ನಾಲ್ಕು ಹುದ್ದೆಗೆ ಎರಡು ಸಾವಿರದ ಆರುನೂರ ಮೂವತ್ತೇಳು. ನೆಕ್ಸ್ಟ್ ಆಪ್ರೇಟರ್ ಅಂತ, ಅದರಲ್ಲಿ ಸೆಮಿ ಸ್ಕಿಲ್ ಅಂತ ಬರ್ತಾರೆ. ಹಾಗೆ ನೋಡಿದ್ರೆ ಈ ಒಂದು ಹುದ್ದೆಗೆ ಮಾತ್ರ ಅರ್ಜಿಗಳು ಕಡಿಮೆ ಬಂದವು ನೋಡಿ. ಒಂಬತ್ತು ಹುದ್ದೆಗೆ ಎರಡು ನೂರ ತೊಂಬತ್ತೆರಡು ಅಂದರೆ ಆಲ್ಮೋಸ್ಟ್ ಆಲ್ ಎಷ್ಟಪ್ಪ, ಒಂದು ಒಂಬತ್ತು ಮೂರಲೆ ಅಂದರೆ ಒಂದು ಮೂವತ್ತು ಜನ ಒಂದು ಹುದ್ದೆಗೆ, ಓಕೆನಾ? ನೆಕ್ಸ್ಟು ರಾಜೀವ್ ಗಾಂಧಿ ಈ ಒಂದು ಯೂನಿವರ್ಸಿಟಿಯಲ್ಲಿ ಜೂನಿಯರ್ ಪ್ರೋಗ್ರಾಮರ್ ಫೈವ್ ಹುದ್ದೆಗೆ ನಿಯರ್ಲಿ ಸಿಕ್ಸ್ ತೌಸಂಡ್. ನೆಕ್ಸ್ಟ್ ಸಹಾಯಕ junior civil junior civil engineer ಅದು four thousand nine hundred forty three, nearly five thousand. ಆಮೇಲೆ ಸಹಾಯಕ ಗ್ರಂಥಪಾಲಕರು ಇದಕ್ಕೆ ಎಲೆವನ್ ಹಂಡ್ರೆಡ್. ಸಹಾಯಕ ಅಥವಾ ಅಸಿಸ್ಟೆಂಟ್ ಇದಕ್ಕೆ ತರ್ಟಿ ಫೋರ್ ತೌಸಂಡ್ ಹನ್ನೆರಡು ಹುದ್ದೆಗೆ. ನೆಕ್ಸ್ಟ್ ಕಿರಿಯ ಸಹಾಯಕ ಅಥವಾ ಜೂನಿಯರ್ ಅಸಿಸ್ಟೆಂಟ್ ಅಂತ ಅಂತೀವಿ ನಾವು, ಇದಕ್ಕೆ ಐವತ್ತೈದು ಸಾವಿರ ಐವತ್ತೈದು ಸಾವಿರ ಹುದ್ದೆಗಳು. ಯಾಕೆಂದರೆ ಇದು ಟ್ವೆಲ್ತ್ ಮೇಲೆ ಇದೆ, ಹೌದಾ? ಹಾಗಾಗಿ ಇದಕ್ಕೆ ಒಂದು ಎಲಿಜಿಬಿಲಿಟಿ ಕಡಿಮೆ ಇರೋದರಿಂದ ಮ್ಯಾಕ್ಸಿಮಮ್ ಎಲ್ಲರೂ ಇದನ್ನು ಅಪ್ಲೈ ಮಾಡಲಿಕ್ಕೆ ನೋಡ್ತಾರೆ. ನೆಕ್ಸ್ಟ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಸಹಾಯಕ ಲೆಕ್ಕಿಗ ಹದಿನಾರು, ಓಕೆ, ಸಹಾಯಕ ಲೆಕ್ಕಿಗ ಹದಿನಾರು, ಇದಕ್ಕೆ ನಿಯರ್ಲಿ ಟ್ವೆಂಟಿ ತೌಸಂಡ್. ನೆಕ್ಸ್ಟ್ ನಿರ್ವಾಹಕ, ನಿರ್ವಾಹಕ ಅಂದ್ರೇನು? ನಿರ್ವಾಹಕ ನೋಡಿ ಇಲ್ಲಿ ನಿರ್ವಾಹಕ, ವಾಹಕ. ವಾಹಕ ಅಂದ್ರೇನು? ಚಾಲನೆ ಮಾಡುವ ಡ್ರೈವರ್, ಹೌದಾ?
ನೆಕ್ಸ್ಟ್ ಇಲ್ಲಿ ನೋಡಿ, ನಿರ್ವಾಹಕ ಈ ಒಂದು ಹುದ್ದೆಗಳಿಗೆ ನಲ್ವತ್ತ್ಮೂರು ಸಾವಿರ. ಓಕೆ, ಅಂದರೆ ಡ್ರೈವರ್ ಹುದ್ದೆಗಳಿಗೆ, ಹೌದಾ? ನೆಕ್ಸ್ಟ್ ಸಹಾಯಕ ಸಂಚಾರ ನಿರೀಕ್ಷಕ ಹತ್ತೊಂಬತ್ತು ಹುದ್ದೆಗಳಿಗೆ ಐವತ್ತೊಂದು ಸಾವಿರ. ಓಕೆನಾ? ಅದೇ ರೀತಿ ಅದೇ ರೀತಿ ಈ ಒಂದು ಇದು ಯಾವುದಪ್ಪ, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ ಇದೆಲ್ಲ ಎಷ್ಟು? ಸಹಾಯಕ ಆಡಳಿತ ಅಧಿಕಾರಿ ಎರಡು ಹುದ್ದೆಗೆ ಇಪ್ಪತ್ತೊಂದು. ಓಕೆ, ಇದು ಒಂದೇ ನೋಡಿಪ್ಪ, ಈ ಒಂದು ಡಿಪಾರ್ಟ್ಮೆಂಟಲ್ಲಿ two digit two digit applications ಬಂದಿದ್ದಾವೆ. ಸಹಾಯಕ ಲೆಕ್ಕಾಧಿಕಾರಿಯಲ್ಲಿ ಟೂ ಹುದ್ದೆಗೆ ಮೂವತ್ತಾರು, ಸಹಾಯಕ ಕಾನೂನು ಅಧಿಕಾರಿ ಐದು ಹುದ್ದೆಗಳಿಗೆ ಇಪ್ಪತ್ತೆರಡು, ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ ನಾಲ್ಕು ಹುದ್ದೆಗಳಿಗೆ ಇಪ್ಪತ್ತೆರಡು, ಸಹಾಯಕ ತಾಂತ್ರಿಕ ಶಿಲ್ಪಿ ಆರು ಹುದ್ದೆಗಳಿಗೆ ಐವತ್ತೇಳು. Not bad. ಇದರಲ್ಲಿ ಯಾರು ಅಪ್ಲೈ ಮಾಡಿದ್ರಿ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಐತಿ, ಯಾಕೆಂದರೆ ಅಪ್ಲಿಕೇಶನ್ ಕಡಿಮೆ ಬಂದವು, ಅರ್ಥ ಆಯ್ತಾ? ಕಾಂಪಿಟೇಷನ್ ಅಷ್ಟೊಂದು ಇರೋದಿಲ್ಲ. ನೆಕ್ಸ್ಟ್ ಸಹಾಯಕ ಸಂಚಾರ ವ್ಯವಸ್ಥಾಪಕ ಎಂಟು, ಇಲ್ಲಿಯವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಲಾವಕಾಶ ಐತಿ, ಅರ್ಥ ಆಯ್ತಾ? ಸೊ ಇವತ್ತು ತಾರೀಕೆಷ್ಟು? ಎಂಟು ಎಂಟದ. ಸೊ ಆದ್ದರಿಂದ ಇನ್ನು ಬಂದರೂ ಎಷ್ಟು ಬರ್ಬೋದಪ್ಪ? ಮ್ಯಾಕ್ಸಿಮಮ್ ತ್ರೀ ಡಿಜಿಟ್ ಬರ್ಬೋದು, ಹೌದಾ? ಸಹಾಯಕ ಸಂಚಾರ ಸಂಚಾರ ವ್ಯವಸ್ಥಾಪಕ ಇಪ್ಪತ್ತು, ಓಕೆನಾ? ನೆಕ್ಸ್ಟು ಇಲ್ಲಿ ನೋಡಿ, ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ ಒಂದು ಹುದ್ದೆಗೆ ನಾಲ್ಕು, ಸಹಾಯಕ ಕಾನೂನು ಅಧಿಕಾರಿ ಒಂದು, ಸಹಾಯಕ ತಾಂತ್ರಿಕ ಶಿಲ್ಪಿ ಒಂದು. ನೋಡಿ, ಎರಡು ಹುದ್ದೆಗೆ ಒಂದು ಅರ್ಜಿ ಇಲ್ಲಿ. ಮತ್ತು ಸಹಾಯಕ ಸಂಚಾರ ವ್ಯವಸ್ಥಾಪಕ ನಾಲ್ಕು. ಅಂದರೆ ಏನಾದರೂ ಟೈಮಿಂಗ್ ಅದ ಅರ್ಜಿ ಸಲ್ಲಿಸಲಿಕ್ಕೆ, ಇನ್ನೂ ಬರ್ಬೋದು, ಯಾಕೆಂದ್ರೆ ಇದು ಅರ್ಜಿಗಳು ಬರ್ತಾವೆ. ಓಕೆ, ಇಲ್ಲಿಯವರೆಗೆ ಅಷ್ಟದ. ನೆಕ್ಸ್ಟ್ ಕೃಷಿ ಮಾರಾಟ ಇಲಾಖೆ ಸಹಾಯಕ ಅಭಿಯಂತರರು ಸಿವಿಲ್ ಟೆನ್ ಹುದ್ದೆಗಳಿಗೆ ಆರು ಸಾವಿರದ ಎಂಟುನೂರ ಇಪ್ಪತ್ತಾರು, ಕಿರಿಯ ಅಭಿಯಂತರರು ಜೂನಿಯರ್ ಇಂಜಿನಿಯರ್, ಇದು ಎ ಇ, ಇದು ಎ ಇ, ಇದು ಜೆ ಇ, ಜೆ ಇಗೆ ಎಷ್ಟು? Two thousand something. Next ಮಾರಾ ಮಾರುಕಟ್ಟೆ ಮೇಲ್ವಿಚಾರಕರು fourteen thousand something, F D A sixty nine thousand, S D A okay eighty eight thousand, ಮಾರಾಟ ಸಹಾಯಕರು ಸೆವೆಂಟಿ ಫೈವ್.
ಸೆವೆಂಟಿ ಫೈವ್ ಹುದ್ದೆಗೆ ಸಿಕ್ಸ್ಟಿ ಒನ್ ತೌಸಂಡ್. ಅದೇ ರೀತಿಯಾಗಿ ಈ ನೋಡಿ ಮತ್ತೆ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಎಫ್ ಡಿ ಎಗೆ eighty four thousand, S D ಎಗೆ ಟ್ವೆಂಟಿ ತ್ರೀ ತೌಸಂಡ್. ಆಮೇಲೆ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಗ್ರಂಥಪಾಲಕರು ಟೂ ತೌಸಂಡ್. ಯಾವುದು ಯಾವ ಒಂದು ಹುದ್ದೆಗೆ ಕಾಮನ್ ಆಗಿ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಅದ, ಅದಕ್ಕೆ ಮ್ಯಾಕ್ಸಿಮಮ್ ಬಂದಿದ್ದಾವೆ ಅಪ್ಲಿಕೇಶನ್ಸು. ಒಂದು ಸ್ಪೆಸಿಫಿಕ್ ಇತ್ತಂದ್ರೆ ಅದಕ್ಕೆ ಕಡಿಮೆ ಬಂದಿದ್ದಾವೆ. ನೆಕ್ಸ್ಟ್ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ನಿಯಮಿತ, ಇದರಲ್ಲಿ ವ್ಯವಸ್ಥಾಪಕರು ಟೂ ತೌಸಂಡ್ ಸಮಥಿಂಗ್, ಸಹಾಯಕ ವ್ಯವಸ್ಥಾಪಕರು ಏಯ್ಟ್ ತೌಸಂಡ್, ಹಿರಿಯ ಸಹಾಯಕರು sixteen thousand, almost all seventeen thousand, ಕಿರಿಯ ಸಹಾಯಕರು ಟ್ವೆಂಟಿ ಫೋರ್ ತೌಸಂಡ್. ಆಮೇಲೆ ಸಿವಿಲ್ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ತೌಸಂಡ್ ಸೆವೆನ್ ಹಂಡ್ರೆಡ್ ಸಿಕ್ಸ್, ಸಹಾಯಕ ಅಭಿಯಂತರರು four thousand four hundred four, ಸಹಾಯಕ ಅಭಿಯಂತರರು ವಿದ್ಯುತ್ thousand four hundred. Okay, approximately ಹೇಳ್ತಾ ಇದ್ದೀನಿ ನಾನು. ನೆಕ್ಸ್ಟು ಈ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿಯಲ್ಲಿ ಒಳಚರಂಡಿ ಮಂಡಳಿಯಲ್ಲಿ civil assistant engineer almost all near to six thousand seven hundred. Next electrical engineer thousand five hundred seventy five. Next mechanical thousand two hundred thirty eight. Okay, next ಸಹಾಯಕ ಅಭಿಯಂತರರು ಒಂದು computer science eight nought eight, ಕಿರಿಯ ಅಭಿಯಂತರರು ಟೂ ತೌಸಂಡ್ ಸೆವೆನ್ ಹಂಡ್ರೆಡ್, ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ ಥರ್ಟೀನ್ ಹಂಡ್ರೆಡ್, ಮೆಕ್ಯಾನಿಕಲ್ ಕಿರಿಯ ಅಭಿಯಂತರರು ತೌಸಂಡ್ ಫಿಫ್ಟಿ ತ್ರೀ, ಸಹಾಯಕ almost all nine thousand two hundred. Okay, next ಕಿರಿಯ ಸಹಾಯಕ ಏಯ್ಟೀನ್ ತೌಸಂಡ್, ಮಾಪನ ಓದುಗ ಟ್ವೆಲ್ ತೌಸಂಡ್, ಎರಡನೇ ದರ್ಜೆ ಉಗ್ರಾಣ ಪಾಲಕ ಫೋರ್ ತೌಸಂಡ್. ಹೀಗೆ ಒಟ್ಟಾರೆಯಾಗಿ ಈ ಒಂದು ಕೆ ಇ ಎಗೆ ಸೆವೆನ್ not eight ಈ ಒಂದು ಏನು ಹುದ್ದೆಗಳದಾವಲ್ಲ ಆಲ್ಮೋಸ್ಟ್ ಆಲು, ಸೊ ಈ ಎಲ್ಲ ಒಂದು ಹುದ್ದೆಗಳಿಗೆ ಒಟ್ಟಾರೆಯಾಗಿ ಎಂಟು ಲಕ್ಷದ ಅರವತ್ತೈದು ಸಾವಿರದ ನಾ ಎರಡು ನೂರ ನಲ್ವತ್ತ್ನಾಲ್ಕು ಇಷ್ಟು ಒಂದು ಏನಪ್ಪ ಅರ್ಜಿಗಳು ಸ್ವೀಕೃತವಾಗಿದ್ದಾವೆ. ಓಕೆ, ನೋಡಿ ಇಲ್ಲಿ ಒಂದು ಸೂಚನೆ ಕೊಟ್ಟಿದ್ದಾರೆ ನಿಮಗೆ ಏನಿದೆ ಅಂತ. ಒಟ್ಟು ಇಷ್ಟು ಅರ್ಜಿಗಳು ಬಂದ್ರೂ ವಿವಿಧ ಹುದ್ದೆಗಳಿಗೆ ಸ್ವೀಕರಿಸಿದ್ರು ಸಹ ಅಭ್ಯರ್ಥಿಗಳ ಒಟ್ಟು ಸಂಖ್ಯೆ thousand one one lakh ninety six thousand, ಅಂದರೆ one lakh ninety six thousand ಅಭ್ಯರ್ಥಿಗಳದಾರ. ಇಷ್ಟು ಅಭ್ಯರ್ಥಿಗಳಿಂದ ಇಷ್ಟು ಅರ್ಜಿಗಳು ಬಂದವು. ಹೆಂಗೆ ಹೆಂಗೆ ಅಂದರೆ ಈಗ ಇಷ್ಟೆಲ್ಲ ವಿವಿಧ ಹುದ್ದೆಗಳದಾವಂದ್ರೆ ಈಗ ಫಾರ್ ಎಕ್ಸಾಂಪಲ್ಲು ಈಗ ಯಾರಾದರೂ ಅದಾರಪ್ಪ, ಈಗ ಫಾರ್ ಎಕ್ಸಾಂಪಲು ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್, ಈಗ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅದಾರ ಬಿ ಇವರು ಇದನ್ನು ಬಿಟ್ಟು ಮತ್ತೆ ಬೇರೆ ಎಫ್ ಡಿ ಹಾಕ್ತಾರೆ, ಎಸ್ ಡಿ ಎ ಹಾಕ್ತಾರೆ, ಮತ್ತು ಇನ್ನಿತರ ಹುದ್ದೆಗಳಿಗೆ ಹಾಕ್ತಾರೆ, ಅಥವಾ ಮತ್ತು ಇನ್ನಿತರ ಇನ್ನಿತರ ಇಲಾಖೆಯಲ್ಲಿ ಒಂದು ಕೃಷಿ ಇಲಾ ಇಲಾಖೆ, ಮಾರು ಮಾರುಕಟ್ಟೆ ಇಲಾಖೆ, ತಾಂತ್ರಿಕ ಇಲಾಖೆ, ಶಿಕ್ಷಣ ಇಲಾಖೆ, ಈ ಒಂದು ವಿವಿಧ ಒಂದು ನಿಗಮ ಮಂಡಳಿಗಳಲ್ಲಿ ಖಾಲಿ ಇರುವಂಥ ಏನಪ್ಪ ಅವರು ಅರ್ಹತೆ ಉಳ್ಳಂಥ ಹುದ್ದೆಗೆ ಅವರು ಅಪ್ಲಿಕೇಶನ್ನ ಹಾಕಿರ್ತಾರೆ. ಅಟ್ಲೀಸ್ಟ್ ಒಬ್ಬ ವಿದ್ಯಾರ್ಥಿ ಮೂರರಿಂದ ನಾಲ್ಕು ಹುದ್ದೆಗಳಿಗೆ ಅಪ್ಲೈ ಮಾಡಿದ್ರೂ ಇಷ್ಟು ಹುದ್ದೆಗಳು, ಇಷ್ಟು ಒಂದು ಅರ್ಜಿಗಳು ಸ್ವೀಕೃತ ಹಾಗೆ ಆಗ್ತವೆ. ಓಕೆ, ಸೊ ಇದಿಷ್ಟು ಈ ಒಂದು ಕೆ ಇಂದ ಸ್ವೀಕೃತವಾದಂಥ ಅರ್ಜಿಗಳ ಸಂಖ್ಯೆ ಆಗಿತ್ತು. ಸೊ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.